ಹಾರ್ಟ್ ಅಟ್ಯಾಕ್ಗೆ Hassan ಬೆಚ್ಚಿ ಬಿದ್ದಿದೆ. ಹಾಸನದಲ್ಲಿ ಹೃದಯಾಘಾತದ ಸರಣಿ ಮುಂದುವರಿತಾ ಇದೆ. ನಿನ್ನೆ ಹಾರ್ಟ್ ಅಟ್ಯಾಕ್ಗೆ ಮತ್ತಿಬ್ಬರು ಬಲಿಯಾಗಿದ್ದಾರೆ. ಕರಿಗೌಡ ಕಾಲೋನಿಯ ಸಂಪತ್ ಕುಮಾರ್ ಈ ಹಾರ್ಟ್ ಅಟ್ಯಾಕ್ಗೆ ಮೃತಪಟ್ಟರೆ, ಮುಟ್ಟನಹಳ್ಳಿ ಗ್ರಾಮದ ಸಣ್ಣಪ್ಪ ಶೆಟ್ಟಿ ಕೂಡ ಮೃತಪಟ್ಟಿದ್ದಾರೆ. ಒಂದೂವರೆ ತಿಂಗಳಲ್ಲಿ ಇಲ್ಲಿಯವರೆಗೆ ಇಪ್ಪತ್ತ ಆರು ಜನ ಹೃದಯ ಸ್ತಂಭನಕ್ಕೆ ಬಲಿಯಾಗಿದ್ದಾರೆ. ಮೃತರ ಮನೆಗೆ ಶಾಸಕ ಸಿಮೆಂಟ್ ಮಂಜು ಭೇಟಿ ಕೊಟ್ಟಿದ್ದಾರೆ. ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳಿದ್ದಾರೆ ಶಾಸಕರು. ಹಾಸನದ ಶೆಟ್ಟಿಹಳ್ಳಿ ಸಮೀಪದ ಗ್ರಾಮ ಪರಿಚಯಸ್ಥರ ಸಾವಿಗೆ ಹೋಗಿ ಮನೆಗೆ ಬರ್ತಾ ಇದ್ದಂತೆ ಸಣ್ಣಪ್ಪ ಶೆಟ್ಟಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಒಂದೂವರೆ ತಿಂಗಳ ಅಂತರದಲ್ಲಿ ಸತ್ತವರ ಸಂಖ್ಯೆ ಇಪ್ಪತ್ತ ಆರು ಜನ. ಅದು ಕೇವಲ ಹಾರ್ಟ್ ಅಟ್ಯಾಕ್ನಿಂದ ಸತ್ತವರು. ಮೃತರ ಮನೆಗೆ ಭೇಟಿ ಸಿಮೆಂಟ್ ಮಂಜು ಅವರು ಭೇಟಿ ಕೊಟ್ಟು ಸಾಂತ್ವನವನ್ನು ಹೇಳಿದ್ದಾರೆ, ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ. ಅದು ಯಾಕೋ ಗೊತ್ತಿಲ್ಲ, ಹಾಸನದಲ್ಲಿ ಹೃದಯಾಘಾತ ಪ್ರಕರಣಗಳು ನಿರಂತರವಾಗಿ ಸರಣಿ ಸರಣಿ ಪ್ರಕರಣಗಳು ವರದಿಯಾಗ್ತಾ ಇರೋದು ಜನರನ್ನ ಆತಂಕಕ್ಕೀಡು ಮಾಡಿದೆ. ಸಂಪರ್ಕದಲ್ಲಿದ್ದಾರೆ ನಮ್ಮ ಹಾಸನದ ಪ್ರತಿನಿಧಿ ಕುಶ್ವಂತ, ದೂರವಾಣಿ ಸಂಪರ್ಕದಲ್ಲಿ. ಕುಶ್ವಂತ, ಒಟ್ಟು ಇಪ್ಪತ್ತಾರು ಜನ ಮೃತಪಟ್ಟಿದ್ದಾರೆ ಒಂದೂವರೆ ತಿಂಗಳಿನಲ್ಲಿ. ಕಾರಣ ಏನು ಅನ್ನೋದ್ರ ಬಗ್ಗೆ, ಹಾಸನದಲ್ಲೇ ಯಾಕೆ ಈ ರೀತಿಯ ಸರಣಿ ಸಾವುಗಳು ಹಾರ್ಟ್ ಅಟ್ಯಾಕ್ನಿಂದ ಅನ್ನೋದ್ರ ಬಗ್ಗೆ ಏನಾದರೂ ವರದಿ ಬಂದಿದೆಯಾ? ಏನು ಹೇಳ್ತಿದ್ದಾರೆ ಜನ?
ರಂಜಿತ್, ಈಗ ಹಾಸನದಲ್ಲಿ ಹೃದಯಾಘಾತ ಪ್ರಕರಣ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದು. ಅದರಲ್ಲಿ ಆದ್ರೆ ಈ ಈ ಸಣ್ಣಪ್ಪ ಶೆಟ್ಟಿ ಮತ್ತು ಸಂದೀಪ್ ಕುಮಾರ್ ಅಂತ ಏನು ಆ, ಈ ಎರಡು ಪ್ರಕರಣಗಳು ದಾಖಲಾಗಿದ್ದು ದಾಖಲಾಗಿದೆ. ಇವೆರಡು ಪ್ರಕರಣಗಳು ಕೂಡ ಇವರು ಐವತ್ತು ವರ್ಷ. ಹಾಗೆ ಸಣ್ಣಪ್ಪ ಶೆಟ್ಟಿ ನಿನ್ನೆ ಆ, ಒಂದು ಒಂದು ಸಾವಿನ ಕಾರ್ಯಕ ಕಾರ್ಯಕ್ಕೆ ಹೋಗಿ ಬಂದವರು ಮನೆಗೆ ಹೋಗಿ ಬಂದ ನಂತರ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ. ಹಾಗೆ ಇವರ ಮನೆಗೆ ಸಕಲೇಶ್ಪುರ ಆ, ಶಾಸಕರಾದ ಸಿಮೆಂಟ್ ಮಂಜು ಅವರು ಕೂಡ ಭೇಟಿ ನೀಡಿದ್ದಾರೆ. ಹಾಗೆ ಇವರ ಸಾವಿಗೆ ಈಗ ಕಾರಣ ಏನು ಎಂಬುದ್ರ ಬಗ್ಗೆ ಮರಣೋತ್ತರ ಪರೀಕ್ಷೆಗೂ ಕೂಡ ಆ, ಮನೆಯವರು ಮನವಿ ಮಾಡಿದ್ದಾರೆ ಅನ್ನುವಂಥದ್ದು. ಜೊತೆಗೆ ಆದ್ರೆ ಹಾಸನದಲ್ಲಿ ಈ ರೀತಿ ನಡೀತಿರುವಂತಹ ಸರಣಿ ಆ, ಹೃದಯಾಘಾತಕ್ಕೆ ಕಾರಣ ಏನು ಎಂಬುದರ ಬಗ್ಗೆ ನಿಖರವಾಗಿ ಕಾರಣ ತಿಳಿಲಿಕ್ಕೆ ಈಗಾಗಲೇ ಹಾಸನದ ಡಿ ಸಿ ಆದಂತಹ ಲತಾಕುಮಾರಿ ಅವರು ಒಂದು ಸಮಿತಿಯನ್ನು ಕೂಡ ಮಾಡಿದ್ದಾರೆ. ಹಾಸನದ ಡಿ ಎಚ್ ಒ ಮತ್ತು ಹಿಮ್ಸ್ ಆಸ್ಪತ್ರೆಯ ನಿರ್ದೇಶಕರು ಹಾಗೆ ಹೃದಯ ತಜ್ಞರು ಒಳಗೊಂಡಂತಹ ಐದು ಜನರ ಸಮಿತಿಯನ್ನು ಕೂಡ ಈಗಾಗಲೇ ಮಾಡಿದ್ದಾರೆ. ಇವರಿಗೆ ಒಂದು ವಾರದಲ್ಲಿ ವರದಿ ನೀಡುವಂತೆ ಈಗಾಗಲೇ ಈ ಒಂದು ಸಮಿತಿಗೆ ಸೂಚನೆಯನ್ನ ನೀಡಲಾಗಿದೆ. ಈ ಸಮಿತಿ ಏನು ಒಂದು ಮಾಹಿತಿಯನ್ನ ಕಲೆ ಹಾಕಿ ಇದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ. ಈ ಆಧಾರದ ಮೇಲೆ ಒಂದು ನಿರ್ಧಾರಕ್ಕೆ ಬರ್ಲಾಗುತ್ತೆ ಅಂತ ಈಗಾಗಲೇ ಡಿ ಸಿ ಲತಾಕುಮಾರಿ ಅವರು ಸೂಚಿಸಿದ್ದಾರೆ. ಯಾಕಂತ ಅಂದ್ರೆ ಈಗಾಗಲೇ ಕೇವಲ ಒಂದೇ ಒಂದು ವಿಚಾರವನ್ನ ಇಟ್ಕೊಂಡು ಆ ಕಾಲ್ಪನಿಕವಾಗಿ ಒಂದು ನಿರ್ಧಾರಕ್ಕೆ ಬಂದು ಬರೋದು ತಪ್ಪಾಗುತ್ತೆ. ಮತ್ತೆ ಇದರಲ್ಲಿ ಬೇರೆ ಬೇರೆ ಕಾರಣಗಳಿತ್ತ ಅಥವಾ ಕೆಲವರಿಗೆ ಹೃದಯಾಘಾತ ಆದಾಗ ಅವರಿಗೆ ಈ ಹಿಂದೆಯೂ ಕೂಡ ಬೇರೆ ಆ ಕಾಯಿಲೆಗಳಿರುವಂತದ್ದು ಅಥವಾ ಬೇರೆ ತೊಂದರೆಗಳಿರುವಂತದ್ದು ಹೃದಯಾಘಾತಕ್ಕೆ ಕಾರಣ ಎಂಬುವಂತ ವಿಚಾರವನ್ನ ಈಗಾಗಲೇ ವೈದ್ಯರುಗಳು ಕೂಡ ಹೇಳಿದ್ದಾರೆ. ಹೀಗಾಗಿ ಈ ಒಂದು ಸಮಿತಿ ಏನಿದೆ ಆ ಸಮಿತಿ ಒಂದು ವರದಿ ಏನ್ ಕೊಡುತ್ತೆ ಅನ್ನುವಂಥದ್ದು ಕೂಡ ಈಗ ಹಾಸನದಲ್ಲಿ ಹೃದಯಾಘಾತಕ್ಕೆ ನಿಖರ ಕಾರಣಗಳು ಏನು ಎಂಬುದರ ಬಗ್ಗೆ ಕೂಡ ಒಂದು ಮಾಹಿತಿ ಸಿಕ್ತಂತಾಗುತ್ತೆ Ranjith.
Okay Kushwant, thank you ತಮ್ಮೆಲ್ಲ ಮಾಹಿತಿಗಾಗಿ. Hassan ಮಾತ್ರ ಅಲ್ಲ, ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ದಾವಣಗೆರೆಯಲ್ಲೂ ಹಾರ್ಟ್ ಅಟ್ಯಾಕ್ಗೆ ಓರ್ವ ಬಲಿಯಾಗಿದ್ದಾನೆ. ಆಸ್ಪತ್ರೆಯಲ್ಲೇ ಹಾರ್ಟ್ ಅಟ್ಯಾಕ್ ಆಗಿದೆ, ವ್ಯಕ್ತಿ ಸಾವನ್ನಪ್ಪಿದ್ದಾನೆ. ಐಗೂರು ಗೊಲ್ಲರಹಟ್ಟಿಯ ಜಯಪ್ಪ ಅಂತ ಹೇಳಿ ಆತನ ಹೆಸರು. ಮೃತ ವ್ಯಕ್ತಿ ಪೇಂಟಿಂಗ್ ಕೆಲಸ ಮಾಡ್ತಾ ಇದ್ದ ಜಯ. ನಿನ್ನೆ ಹಾರ್ಟ್ ಅಟ್ಯಾಕ್ಗೆ ಮತ್ತಿಬ್ಬರು ಬಲಿಯಾಗಿದ್ದಾರೆ. ಕರಿಗೌಡ ಕಾಲೋನಿಯ ಸಂಪತ್ ಕುಮಾರ್ ಈ ಹಾರ್ಟ್ ಅಟ್ಯಾಕ್ಗೆ ಮೃತಪಟ್ಟರೆ, ಮುಟ್ಟನಹಳ್ಳಿ ಗ್ರಾಮದ ಸಣ್ಣಪ್ಪ ಶೆಟ್ಟಿ ಕೂಡ ಮೃತಪಟ್ಟಿದ್ದಾರೆ. ಒಂದೂವರೆ ತಿಂಗಳಲ್ಲಿ ಇಲ್ಲಿಯವರೆಗೆ ಇಪ್ಪತ್ತ ಆರು ಜನ ಹೃದಯ ಸ್ತಂಭನಕ್ಕೆ ಬಲಿಯಾಗಿದ್ದಾರೆ. ಮೃತರ ಮನೆಗೆ ಶಾಸಕ ಸಿಮೆಂಟ್ ಮಂಜು ಭೇಟಿ ಕೊಟ್ಟಿದ್ದಾರೆ. ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳಿದ್ದಾರೆ ಶಾಸಕರು. ಹಾಸನದ ಶೆಟ್ಟಿಹಳ್ಳಿ ಸಮೀಪದ ಗ್ರಾಮ ಪರಿಚಯಸ್ಥರ ಸಾವಿಗೆ ಹೋಗಿ ಮನೆಗೆ ಬರ್ತಾ ಇದ್ದಂತೆ ಸಣ್ಣಪ್ಪ ಶೆಟ್ಟಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಒಂದೂವರೆ ತಿಂಗಳ ಅಂತರದಲ್ಲಿ ಸತ್ತವರ ಸಂಖ್ಯೆ ಇಪ್ಪತ್ತ ಆರು ಜನ. ಅದು ಕೇವಲ ಹಾರ್ಟ್ ಅಟ್ಯಾಕ್ನಿಂದ ಸತ್ತವರು. ಮೃತರ ಮನೆಗೆ ಭೇಟಿ ಸಿಮೆಂಟ್ ಮಂಜು ಅವರು ಭೇಟಿ ಕೊಟ್ಟು ಸಾಂತ್ವನವನ್ನು ಹೇಳಿದ್ದಾರೆ, ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ. ಅದು ಯಾಕೋ ಗೊತ್ತಿಲ್ಲ, ಹಾಸನದಲ್ಲಿ ಹೃದಯಾಘಾತ ಪ್ರಕರಣಗಳು ನಿರಂತರವಾಗಿ ಸರಣಿ ಸರಣಿ ಪ್ರಕರಣಗಳು ವರದಿಯಾಗ್ತಾ ಇರೋದು ಜನರನ್ನ ಆತಂಕಕ್ಕೀಡು ಮಾಡಿದೆ. ಸಂಪರ್ಕದಲ್ಲಿದ್ದಾರೆ ನಮ್ಮ ಹಾಸನದ ಪ್ರತಿನಿಧಿ ಕುಶ್ವಂತ, ದೂರವಾಣಿ ಸಂಪರ್ಕದಲ್ಲಿ. ಕುಶ್ವಂತ, ಒಟ್ಟು ಇಪ್ಪತ್ತಾರು ಜನ ಮೃತಪಟ್ಟಿದ್ದಾರೆ ಒಂದೂವರೆ ತಿಂಗಳಿನಲ್ಲಿ. ಕಾರಣ ಏನು ಅನ್ನೋದ್ರ ಬಗ್ಗೆ, ಹಾಸನದಲ್ಲೇ ಯಾಕೆ ಈ ರೀತಿಯ ಸರಣಿ ಸಾವುಗಳು ಹಾರ್ಟ್ ಅಟ್ಯಾಕ್ನಿಂದ ಅನ್ನೋದ್ರ ಬಗ್ಗೆ ಏನಾದರೂ ವರದಿ ಬಂದಿದೆಯಾ? ಏನು ಹೇಳ್ತಿದ್ದಾರೆ ಜನ?
ರಂಜಿತ್, ಈಗ ಹಾಸನದಲ್ಲಿ ಹೃದಯಾಘಾತ ಪ್ರಕರಣ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದು. ಅದರಲ್ಲಿ ಆದ್ರೆ ಈ ಈ ಸಣ್ಣಪ್ಪ ಶೆಟ್ಟಿ ಮತ್ತು ಸಂದೀಪ್ ಕುಮಾರ್ ಅಂತ ಏನು ಆ ಈ ಎರಡು ಪ್ರಕರಣಗಳು ದಾಖಲಾಗಿದ್ದು ದಾಖಲಾಗಿದೆ. ಇವೆರಡು ಪ್ರಕರಣಗಳು ಕೂಡ ಇವರು ಐವತ್ತು ವರ್ಷ. ಹಾಗೆ ಸಣ್ಣಪ್ಪ ಶೆಟ್ಟಿ ನಿನ್ನೆ ಆ ಒಂದು ಒಂದು ಸಾವಿನ ಕಾರ್ಯಕ ಕಾರ್ಯಕ್ಕೆ ಹೋಗಿ ಬಂದವರು ಮನೆಗೆ ಹೋಗಿ ಬಂದ ನಂತರ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ. ಹಾಗೆ ಇವರ ಮನೆಗೆ ಸಕಲೇಶ್ಪುರ ಶಾಸಕರಾದ ಸಿಮೆಂಟ್ ಮಂಜು ಅವರು ಕೂಡ ಭೇಟಿ ನೀಡಿದ್ದಾರೆ. ಹಾಗೆ ಇವರ ಸಾವಿಗೆ ಈಗ ಕಾರಣ ಏನು ಎಂಬುದ್ರ ಬಗ್ಗೆ ಮರಣೋತ್ತರ ಪರೀಕ್ಷೆಗೂ ಕೂಡ ಮನೆಯವರು ಮನವಿ ಮಾಡಿದ್ದಾರೆ ಅನ್ನುವಂಥದ್ದು. ಜೊತೆಗೆ ಆದ್ರೆ ಹಾಸನದಲ್ಲಿ ಈ ರೀತಿ ನಡೀತಿರುವಂತಹ ಸರಣಿ ಆ ಹೃದಯಾಘಾತಕ್ಕೆ ಕಾರಣ ಏನು ಎಂಬುದರ ಬಗ್ಗೆ ನಿಖರವಾಗಿ ಕಾರಣ ತಿಳಿಲಿಕ್ಕೆ ಈಗಾಗಲೇ ಹಾಸನದ ಡಿ ಸಿ ಆದಂತಹ ಲತಾಕುಮಾರಿ ಅವರು ಒಂದು ಸಮಿತಿಯನ್ನು ಕೂಡ ಮಾಡಿದ್ದಾರೆ. ಹಾಸನದ ಡಿ ಎಚ್ ಒ ಮತ್ತು ಹಿಮ್ಸ್ ಆಸ್ಪತ್ರೆಯ ನಿರ್ದೇಶಕರು ಹಾಗೆ ಹೃದಯ ತಜ್ಞರು ಒಳಗೊಂಡಂತಹ ಐದು ಜನರ ಸಮಿತಿಯನ್ನು ಕೂಡ ಈಗಾಗಲೇ ಮಾಡಿದ್ದಾರೆ. ಇವರಿಗೆ ಒಂದು ವಾರದಲ್ಲಿ ವರದಿ ನೀಡುವಂತೆ ಈಗಾಗಲೇ ಈ ಒಂದು ಸಮಿತಿಗೆ ಸೂಚನೆಯನ್ನ ನೀಡಲಾಗಿದೆ. ಈ ಸಮಿತಿ ಏನು ಒಂದು ಮಾಹಿತಿಯನ್ನ ಕಲೆ ಹಾಕಿ ಇದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ. ಈ ಆಧಾರದ ಮೇಲೆ ಒಂದು ನಿರ್ಧಾರಕ್ಕೆ ಬರ್ಲಾಗುತ್ತೆ ಅಂತ ಈಗಾಗ್ಲೇ ಡಿ ಸಿ ಲತಾ ಕುಮಾರಿ ಅವರು ಸೂಚಿಸಿದ್ದಾರೆ. ಯಾಕಂತ ಅಂದ್ರೆ ಈಗಾಗ್ಲೇ ಕೇವಲ ಒಂದೇ ಒಂದು ವಿಚಾರವನ್ನ ಇಟ್ಕೊಂಡು ಆ ಕಾಲ್ಪನಿಕವಾಗಿ ಒಂದು ನಿರ್ಧಾರಕ್ಕೆ ಬಂದು ಬರೋದು ತಪ್ಪಾಗುತ್ತೆ. ಮತ್ತೆ ಇದರಲ್ಲಿ ಬೇರೆ ಬೇರೆ ಕಾರಣಗಳಿತ್ತ ಅಥವಾ ಕೆಲವರಿಗೆ ಹೃದಯಾಘಾತ ಆದಾಗ ಅವರಿಗೆ ಈ ಹಿಂದೆಯೂ ಕೂಡ ಬೇರೆ ಆ ಕಾಯಿಲೆಗಳಿರುವಂತದ್ದು ಅಥವಾ ಬೇರೆ ತೊಂದರೆಗಳಿರುವಂತದ್ದು ಹೃದಯಾಘಾತಕ್ಕೆ ಕಾರಣ ಎಂಬುವಂತ ಆ ವಿಚಾರವನ್ನ ಈಗಾಗ್ಲೇ ವೈದ್ಯರುಗಳು ಕೂಡ ಹೇಳಿದ್ದಾರೆ. ಹೀಗಾಗಿ ಈ ಒಂದು ಸಮಿತಿ ಏನಿದೆ ಆ ಸಮಿತಿ ಒಂದು ವರದಿ ಏನ್ ಕೊಡುತ್ತೆ ಅನ್ನುವಂಥದ್ದು ಕೂಡ ಈಗ ಹಾಸನದಲ್ಲಿ ಹೃದಯಾಘಾತಕ್ಕೆ ನಿಖರ ಕಾರಣಗಳು ಏನು ಎಂಬುದ್ರ ಬಗ್ಗೆ ಕೂಡ ಒಂದು ಮಾಹಿತಿ ಸಿಕ್ತಂತಾಗುತ್ತೆ Ranjith.
Okay Kushwant, thank you ತಮ್ಮೆಲ್ಲ ಮಾಹಿತಿಗಾಗಿ. Hassan ಮಾತ್ರ ಅಲ್ಲ, ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ದಾವಣಗೆರೆಯಲ್ಲೂ ಹಾರ್ಟ್ ಅಟ್ಯಾಕ್ಗೆ ಓರ್ವ ಬಲಿಯಾಗಿದ್ದಾನೆ. ಆಸ್ಪತ್ರೆಯಲ್ಲೇ ಹಾರ್ಟ್ ಅಟ್ಯಾಕ್ ಆಗಿದೆ, ವ್ಯಕ್ತಿ ಸಾವನ್ನಪ್ಪಿದ್ದಾನೆ. ಐಗೂರು ಗೊಲ್ಲರಹಟ್ಟಿಯ ಜಯಪ್ಪ ಅಂತ ಹೇಳಿ ಆತನ ಹೆಸರು. ಮೃತ ವ್ಯಕ್ತಿ ಪೇಂಟಿಂಗ್ ಕೆಲಸ ಮಾಡ್ತಾ ಇದ್ದ ಜಯ.
ವಾಗಿ ಒಂದು ನಿರ್ಧಾರಕ್ಕೆ ಬಂದು ಬರೋದು ತಪ್ಪಾಗುತ್ತೆ. ಮತ್ತೆ ಇದರಲ್ಲಿ ಬೇರೆ ಬೇರೆ ಕಾರಣಗಳಿತ್ತ ಅಥವಾ ಕೆಲವರಿಗೆ ಹೃದಯಾಘಾತ ಆದಾಗ ಅವರಿಗೆ ಈ ಹಿಂದೆಯೂ ಕೂಡ ಬೇರೆ ಆ ಕಾಯಿಲೆಗಳಿರುವಂತದ್ದು ಅಥವಾ ಬೇರೆ ತೊಂದರೆಗಳಿರುವಂತದ್ದು ಹೃದಯಾಘಾತಕ್ಕೆ ಕಾರಣ ಎಂಬುವಂತ ಆ ವಿಚಾರವನ್ನ ಈಗಾಗ್ಲೇ ವೈದ್ಯರುಗಳು ಕೂಡ ಹೇಳಿದ್ದಾರೆ. ಹೀಗಾಗಿ ಈ ಒಂದು ಸಮಿತಿ ಏನಿದೆ ಆ ಸಮಿತಿ ಒಂದು ವರದಿ ಏನ್ ಕೊಡುತ್ತೆ ಅನ್ನುವಂಥದ್ದು ಕೂಡ ಈಗ ಹಾಸನದಲ್ಲಿ ಹೃದಯಾಘಾತಕ್ಕೆ ನಿಖರ ಕಾರಣಗಳು ಏನು ಎಂಬುದ್ರ ಬಗ್ಗೆ ಕೂಡ ಒಂದು ಮಾಹಿತಿ ಸಿಕ್ತಂತಾಗುತ್ತೆ Ranjith.
Okay Kushwant, thank you ತಮ್ಮೆಲ್ಲ ಮಾಹಿತಿಗಾಗಿ. Hassan ಮಾತ್ರ ಅಲ್ಲ, ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಹೃದಯ